ಬೇಲಿಯ ಎದ್ದು ಹೊಲ ಮೇಯ್ತು ಅನ್ನೋ ಗಾದೆಯನ್ನು ನಾವು ಕೇಳಿದ್ದೇವೆ. ಆದರೆ ಅದನ್ನು ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಅನ್ವರ್ ಪಾಷಾರವರು ಅವರ ನಿಜ ಜೀವನದಲ್ಲಿ ಅದನ್ನು ನಿಜ ಮಾಡಿದ್ದಾರೆ. ಎಂಟು ವರ್ಷಗಳ ಹಿಂದೆ ಚಿತ್ರದುರ್ಗ ಜಿಲ್ಲೆಯ ಕಸ್ಬಾ ಹೋಬಳಿ ಆ ಗ್ರಾಮದ ಸು ಅಲ್ಲಿಯ ಸುತ್ತಮುತ್ತಲ ಅಲ್ಪಸಂಖ್ಯಾತ ಸಮುದಾಯದವರು ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಪತ್ರವನ್ನು ಕೊಟ್ಟು ಅವರ ಸಮುದಾಯದ ಕಬರಸ್ಥಾನಕ್ಕೆ ಒಂದು ಜಾಗವನ್ನು ಕೋರಿಕೆ ಇಟ್ಕೊಂಡು ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾರೆ. ಅವರ ಮನವಿ ಪತ್ರವನ್ನು ಪುರಸ್ಕರಿಸಿದಂಥ ರಾಜ್ಯ ಸರ್ಕಾರ ಚಿತ್ರದುರ್ಗ ತಾಲೂಕು ಕಸ್ಬಾ ಹೋಬಳಿ ಅಗಸನಕಲ್ಲು ಗ್ರಾಮದಲ್ಲಿ ಸರ್ವೆ ನಂಬರ್ ಹನ್ನೊಂದರಲ್ಲಿ ಆರು ಎಕರೆ ವಿಸ್ತೀರ್ಣದ ಅಮೂಲ್ಯವಾದಂಥ ಸರ್ಕಾರಿ ಸ್ವತ್ತನ್ನು ಅಲ್ಪಸಂಖ್ಯಾತರ ಕಬರಸ್ಥಾನಕ್ಕೆ ಅಂತ ಹೇಳಿ ಅದನ್ನು ಆದೇಶ ಮಾಡಿ ಅವರಿಗೆ ಹಂಚಿಕೆ ಪತ್ರವನ್ನು ಕೊಟ್ಟು ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಗೆ ಅದನ್ನು ಹಸ್ತಾಂತರಿಸುತ್ತೆ. ಈ ರೀತಿ ಅಲ್ಪಸಂಖ್ಯಾತ ಸಮುದಾಯದ ಕಬರಸ್ಥಾನಕ್ಕೆ ಅಂತ ಮೀಸಲಾಗಿದ್ದಂಥ ಜಾಗವನ್ನು ಅದೇ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಅನ್ವರ್ ಪಾಷಾರವರು ಅದನ್ನು ಕಬಳಿಸಿ ಆ ಒಂದು ಸರ್ಕಾರಿ ಸ್ವತ್ತಿನಲ್ಲಿ, ವಕ್ಫ್ ಮಂಡಳಿಯ ಸ್ವತ್ತಿನಲ್ಲಿ ಬೃಹತ್ತಾದಂಥ ಒಂದು ಖಾಸಗಿ ತಮ್ಮ ಮಾಲೀಕತ್ವದ ಬೃಹತ್ತಾದಂಥ ಖಾಸಗಿ ಶಾಲಾ ಕಾಲೇಜು ಕಟ್ಟಡವನ್ನು ಮತ್ತು ತಮ್ಮ ವಾಸಕ್ಕೆ ಬೃಹತ್ತಾದ ಒಂದು ಬಂಗಲೆಯನ್ನು ಅಲ್ಲಿ ನಿರ್ಮಾಣ ಮಾಡಿಕೊಂಡು ಸಂಪೂರ್ಣವಾಗಿ ಆರು ಎಕರೆ ವಿಸ್ತೀರ್ಣದ ಸ್ವತ್ತನ್ನು ಕಬಳಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಾಗೆ ಇವತ್ತು ನಾನು ದಾಖಲೆಗಳ ಸಹಿತ, ಸಂಪೂರ್ಣವಾದಂಥ ದಾಖಲೆಗಳ ಸಹಿತ ಲೋಕಾಯುಕ್ತರಿಗೆ ಮತ್ತು A D G P Lokayukta ಅವರಿಗೆ, ಅಂದರೆ ಅಪರ ಪೊಲೀಸ್ ಮಹಾನಿರ್ದೇಶಕ ಲೋಕಾಯುಕ್ತ ಇವರಿಗೆ ದೂರನ್ನು ಕೊಟ್ಟು ಅನ್ವರ್ ಪಾಷಾ ಮತ್ತು ಅವರಿಗೆ ಈ ಒಂದು ಸರ್ಕಾರಿ ಭೂ ಕಬಳಿಕೆಗೆ ಸಹಕಾರ ಕೊಟ್ಟಂಥ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯ ಎಲ್ಲ ಅಧಿಕಾರಿಗಳ ವಿರುದ್ಧ ದೂರನ್ನು ಕೊಟ್ಟು ಅಧಿಕಾರ ದುರ್ಬಳಕೆ, ವಂಚನೆ ಮತ್ತು ಸರ್ಕಾರಿ ಭೂ ಕಬಳಿಕೆ ಪ್ರಕರಣಗಳನ್ನು ದಾಖಲು ಮಾಡಿದ್ದೇನೆ. ಹಾಗೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಮತ್ತು ವಕ್ಫ್ ಖಾತೆ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹಮದ್ ಅವರು ಕೂಡ ಸಂಪೂರ್ಣವಾದಂಥ ದಾಖಲೆಗಳ ಸಹಿತ ದೂರನ್ನು ಕೊಟ್ಟು ಕೂಡಲೇ ಆ ಒಂದು ಕಟ್ಟ ಸರ್ಕಾರಿ ಜಾಗದಲ್ಲಿ ಕಬ್ರಸ್ಥಾನಕ್ಕೆ ಅಂತ ನೀಡಿರ್ತಕ್ಕಂಥ ಜಾಗದಲ್ಲಿ ಅನಧಿಕೃತವಾಗಿ ಕಟ್ಟಡಗಳನ್ನು ನಿರ್ಮಾಣ ಮಾಡಿಕೊಂಡಿರ್ತಕ್ಕಂಥ ಕಟ್ಟಡಗಳನ್ನು ತೆರವುಗೊಳಿಸಿ ಅನ್ವರ್ ಬಾಷಾ ಅವರ ವಿರುದ್ಧ ಕಾನೂನು ರೀತಿ ಕಠಿಣ ಕ್ರಮಗಳನ್ನು ತಗೋಬೇಕು ಅಂತ ಕೂಡ ನಾನು ಒತ್ತಾಯ ಮಾಡಿದ್ದೇನೆ.